ನಮಸ್ಕಾರ ರೀ ಜವಾರಿ ಮಂದಿಗೆ. ನಾನು ಇವತ್ತು ಬಂದೀನಿ hubli hidden falls ಗೆ. ಎಲ್ಲಂತ ತಿಳ್ಕೊಂಡಿರಿ? ಲೊಕೇಶನ್ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ ಕಂಪ್ಲೀಟ್ ಆಗಿ. ಯೂಟ್ಯೂಬ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಬನ್ನಿ ನೋಡೋಣ. ನಾವ್ ಒಬ್ಬನೇ ಏನ್ ಬಂದಿಲ್ಲ ಈ ಫಾಲ್ಸ್ ನೋಡಾಕ, ನಮ್ ದೋಸ್ತ ಅದಾನ್ ನೋಡ್ರಿ ಇಲ್ಲಿ. ಮಳಿ ಬರಂಗ್ ಆಗೈತಿ, ಹನಿ ಹೊಡಿತ ಆಲ್ರೆಡಿ. ಈ ರೋಡ್ ಮಾತ್ರ ಅಧ್ವಾನ ಐತಿ ಯಪ್ಪೋ.
ಯಾರದು?
ಅಮ್ಮ, ನಾನು ಬೇಕು.
ಇದೇ ಸ್ವರ್ಗ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಪ್ಪ, ಇನ್ನು ಅಲ್ಲಿ ಮಟ ಹೋಗ್ಬೇಕ. ಆ ಗುಡ್ಡಲ್ಲಿ ಐತಿ ನೋಡ್ರಿ ಅಲ್ಲಿ, ಆ ಗುಡ್ಡದ ಮಟ ಹೋಗ್ಬೇಕು ನಾವ್ ಇನ್ನು. ಬಿಗ್ ಬಾಸ್ 6 ಗಂಟೆ ಈಗ ಹತ್ತನ್ ಬರ್ರಿ ಅದನ್ನ. ಕಾಲ ಜಾರ್ತೈತ್ರಿಪ್ಪ ಇದು, ಅದ ಒಂದ ಪ್ರಾಬ್ಲಮ್. ಇಲ್ಲ ಅಂದ್ರೆ ಇಂಥವೆಲ್ಲ ಭಾಳ ಹತ್ತೀವಿ ನಾವು. ಮೌಂಟ್ ಎವರೆಸ್ಟ್ ಹತ್ತಿ ಬಂದ್ರ ನಾವು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏ. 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 ಚಪ್ಪಲ್ ತೆಗಿತೀನಿ. ಯಪ್ಪ, ಬಿದ್ದ ಮುಕ್ಕುರ್ಸ್ಕೊಂಡು ಹೋಗ್ತೀನಿ. ಆಗಲ್ದು, ಕಾಲ್ ಜರಾತ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಕಾಲಿಟ್ರೆ ಇಷ್ಟೊಳಗೆ ಹೊಕ್ಕಾವ. ಏ ಸುಮ್ ನಡಿಯೋ ಮಾರಾಯ, ವಾಪಸ್ ಹೋಗ್ಬಿಡಣ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ನೋಡ್ರಿ ಎಷ್ಟ್ ಕಷ್ಟ ಪಡತ್ತೀನಿ. Hidden falls ಇದು. ಇಲ್ಲಿ ನೀವು ಬರೋರು ಇಲ್ಲಿವರೆಗೂ ಶೂ ಬರ್ತಾವ ಪ್ಲಾಸ್ಟಿಕ್ಕಿನ, ಅವನ್ನ ಹಾಕೊಂಬರ್ರಿ. ಮತ್ತೆ ಇಲ್ಲಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಮಳಿ ಒಂದ್ ಬರಾಕತೈತಿ ಈಗ. ಇಲ್ಲಿ ಮಟ ಬಾಳ ಮಣ್ಣಿತ್ತು. ನೆಕ್ಸ್ಟ್ ನೋಡ್ರಿ ಕಾಡ್ ಹೆಂಗೈತಿ, ಕಾಡ್ನ್ಯಾಗ ಹೋಗ್ಬೇಕು ಮತ್ತೆ. ಇಲ್ಲಿ ನೋಡ್ರಿ ಪಾ, ಇದನ್ ನೋಡ್ರಿ ದಾರಿನ ತೋರ್ಸ್ತೀನಿ ತಡಿ.
ಅಲ್ಲ್ ನೋಡು, ಆ ಕಡೆ ನೋಡಲ್ಲಿ ಹಿಂದೆ. ತಡಿ, ಹಂಗೆ ಇದೆ. ಬರ್ರಿ. ಅಪ್ಪ, ಫುಲ್ ಹಿಂಗೈತಿ ಇದು, ಬಕ್ಕೊಂಡ ಹೋಗ್ಬೇಕು ಹಿಂಗೆ. ಯಪ್ಪೋ, ಬಿದ್ದು. ಇಲ್ಲ್ ನೋಡು, ಏ ಇನ್ನು ಮುಂದೆ ಹಿಂಗೈತೆ ನೀವು. ಇಲ್ಲಿ ನೋಡಿ, ಇಲ್ಲಿ ಹಿಂದ ಆ ಕಡೆ ನೋಡು, ಕತ್ತಲಾಗ ಹೊಳ್ಳಿ ಬರ್ಬೇಕಾರೆ. ಏ ಅಡ್ವೆಂಚರ್ ಈ ಲೆವೆಲ್ಗೆ ಯಾವತ್ತು ಮಾಡಿರ್ಲಿಲ್ಲ ನಾ.
ಹಾ.
ಹಿಡನ್ ಫಾಲ್ಸಿಗೆ ಹಿಂಗ ಒಮ್ಮೆ ಬಂದಿಲ್ಲ ಮಾರ. ಇಲ್ಲಿ ನೋಡು ದಾರಿನ, ಇಲ್ಲಿ ನೋಡಿ ಹೆಂಗೈತಿದೆ.
ದಾರಿ ಮುಳ್ಳು.
ಕಂಟಿ.
ಎಲ್ಲೈತು ದಾರಿ?
ಇಲ್ಲೋ ಇದು.
ಹಾ, ಹೌದ್ ನಡಿ. ಇಲ್ಲಿ ಹೋದ್ರ ಜೋಗ್ ಫಾಲ್ಸ್ ಬರ್ತೈತ್ ಮತ್ತ.
ಇಲ್ಲೊಂದ್ ದಾರಿ ಐತಿ, ಇಲ್ಲೊಂದ್ ದಾರಿ ಐತಿ. ಮೇ ಬಿ ಇದೇ ಇರ್ಬೇಕು. ಬಾ, ಹಿಂಗಾಸಿ ಒಂಬ, ಇಲ್ಲಿ ತೆಗ್ಗೈತಿ, ಹಿಂಗಾಸಿ ಒಂಬ.
ಇಲ್ಲೇ ಇಲ್ಲ. ಮುಳ್ಳಿನ ಗಿಡ ಐತಿ ಇಲ್ಲಿ ಅದು.
ಹೋ ನೋವು ನಡ ಜಾರ್ತಿಲ್ಲಿ.
ಇದು ಜಲಿಯನ್ ವಾಲಾಬಾಗ್, ಜಲಿಯನ್ ವಾಲಾಬಾಗ್ಕಿನ್ನ
ಜಲಿಯನ್ ವಾಲಾಬಾಗ್.
ಅದಕ್ಕಿನ್ನ ಬಹಳ ಹೀನವಾದಂತ ಪರಿಸ್ಥಿತಿ.
ಮುಳ್ಳಿನ ಗಿಡ ನೋಡಿ ಸುತ್ತಲೂ ಇಲ್ಲಿ.
ಓ ಬ್ರೋ,
ನನ್ನ ಫೋಟೋ ತೆಗಿಯೋ ನೀನು.
ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ ಇದೆ.
ಇಲ್ಲಿಕ್ಕೆ ಆಗ್ಯಾವ.
ಇಲ್ಲ, ಆಗಿಲ್ಲ. ಇಲ್ಲಿ ನೋಡ್ರಿ, ಆ ಕಡೆ ಕಾಡು, ಈ ಕಡೆ ತೆಗ್ಗು. ಅದೇ ಕೆಳಗೆ ಹೋಗ್ಬಿಟ್ಟು ಸಿಹಿ ಟಪಾಕ್ ಟಪ್ ಟಪ್. ವಿಚಿತ್ರವಾಗಿ ವಿಸ್ಮಯಕಾರಿಯಾಗಿ ಈ ಕಾಡಿನ ಒಳಗಡೆ ಇರುವಂತಹ ಫಾಲ್ಸ್ ನೋಡಕ್ ನಾವು ಅಲ್ಲಿಂದ ಇಲ್ಲಿ ಮಟ್ಟ 2 ಕಿಲೋಮೀಟರ್ ಕಲ್ಲು ಮಣ್ಣು ಕೆಸರು ಎಲ್ಲಾದ್ರೊಳಗು ಹುದುಲೊಳಗ ಕಾಲಿಟ್ಕೊಂಡು ಸಿಕ್ಕೊಂಡು ಮಕ್ಕೊಂಡು, ಸಮುದ್ರದೊಳಗೆ ಈಜಿ, ನದಿ ಒಳಗೆ ಹಾರಿ, ಬಾವಿ ಒಳಗೆ ಎದ್ದು ಈ ಫಾಲ್ಸ್ ನೋಡಾಕ್ ಬಂದೀವಿ.
ಯಾವ ಇವು ಇವೆಲ್ಲ?
ಅಷ್ಟೇ ಸಾಹಸ ಪಟ್ಟು ಅಡ್ವೆಂಚರ್ ಮಾಡಿ ಕೊನೆಗೂ ನಾವು ಫಾಲ್ಸಿಗೆ ಬಂದೇ ಬಿಟ್ವಿ. ನೋಡ್ತೀರಾ ನೋಡ್ತೀರಾ? ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ಆಕ್ಚುಲಿ ಅಲ್ಲಿ ಹೋಗ್ಬೇಕಂದ್ರ ಕಾಲ್ ಜಾರ್ತಾ ಹೋಗಕ್ ಆಗಲ್ಲ. ನೀವು ಅಂತ ಸಾಹಸ ಯಾವತ್ತು ಮಾಡಕ್ ಹೋಗ್ಬೇಡ್ರಿ. ಸಾಧ್ಯವಾದಷ್ಟು ಅಡ್ವೆಂಚರ್ ಮಾಡ್ರಿ, ಬಟ್ ನಿಮ್ಮ ಜೀವ ಪಣಕ್ಕಿಟ್ಟು ಅಡ್ವೆಂಚರ್ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ನಾವು ಮಾಡಿದ್ದನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ನಾವು ಬಾಳ್ ಪ್ರಿಕಾಷನ್ ತಗೊಂಡು ಸೇಫ್ ಆಗಿ ಮಾಡಿದೀವಿ. ತಜ್ಞರ ಸಹಾಯದಿಂದ ಮಾಡಿದಂತಹ ವಿಡಿಯೋ ಯಾರು ಫಾಲೋ ಮಾಡಕ್ ಹೋಗ್ಬೇಡ್ರಿ ನಮ್ನ.
Spider Man.
ಅಲ್ಲಿ ನೀವು ನೋಡ್ತಿರ್ಬೋದು, ಈ ಕಾಡಿನ ಮಾಲೀಕ ಭೈರಪ್ಪ ದೇವರ ದೇವಸ್ಥಾನ ಇದೆ. ಅಲ್ಲಿಗೆ ನಾವು ಈಗ ಹೋಗೋಣ ಬರ್ರಿ. ಅಯ್ಯೋ ಮುಳ್ಳು ನಡ್ತು ನೋಡ್ರಿ. ಮತ್ತೆ ಮುಂದೆ ಹೋಗೋಣ. ಇದೆ ತಕೊಂಡು ಲೇಟ್ ಒಂದು ಆಗ್ಬಿಟ್ಟೈತಿ ಈಗ, ಅದ ಒಂದು ಪ್ರಾಬ್ಲಮ್. ಕೊನೆಗೂ ನಾವು ರೀಚ್ ಆದ್ವಿ. ಬಾಬ್ರು ಲಗು ಲಗು, ಲೇಟ್ ಆಗೈತಿ. ಈ ನೀರು ಇಲ್ಲಿ ಶೇಖರಣೆ ಆಗ್ತದ, ಕೆಳಗಡೆ ತೀರ್ಥ ರೂಪದಲ್ಲಿ ಶೇಖರಣೆ ಆಗಿರ್ತದ. ಅದನ್ನ ನೋಡ್ರಿ ಯಾವ ತರ ಐತಿ. ಇದೇ ನೀರು ಈಶ್ವರನ ಮೇಲೆ ಹನಿ ಹನಿಯಾಗಿ ಅಭಿಷೇಕ ರೂಪದಲ್ಲಿ ಬೀಳ್ತದ. ಎಷ್ಟು ಅದ್ಭುತ ಅಲ್ವಾ ನೋಡಿ. ಇನ್ನು ಇದು ಗುಹೆ ಕತ್ಲಾಗಿದೆ, ನಾವು ಹೋಗಲ್ಲ. ನೋಡ್ರಿ ಎಂತ ಅದ್ಭುತವಾದ ಜಾಗ ಇದು, ಬರ್ರಿ ಎಲ್ರು. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಕಾಲ್ ಜಾರ್ತೈತಿ. ಆಕ್ಚುಲಿ ಇಲ್ಲಿ ಯಾರು ಬರಕ್ ಹೋಗ್ಬೇಡ್ರಿ ಈ ತರ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಬ್ರೋ.
ಅಷ್ಟೇ.
ಏ ಇದು ಸವಾಸಕ್ಕೆ ಹೋಗಲ್ಪ, ಇದು ವಿಡಿಯೋ ಜಾರಾದೈತಿ. ಓ ಯಪ್ಪ, ಇಲ್ಲೇ ಕಾಲ್ ಜಾರ್ತೈತಿ, ಬರಕ್ ಹೋಗ್ಬೇಡ್ರಿ. ಅಯ್ಯೋ ಯಪ್ಪೋ, ಬಾಳ ಅದ್ಭುತ ಮಾಡಕ್ ಹೋಗಿ ಒಕ್ಕನ ನಾ ಇಲ್ಲಿ ಇಲ್ಲಂಗೆ ಇಲ್ಲ.
ನೋಡ್ರಿ ಕತ್ಲಾತ, ವಾಪಸ್ ಹೋಗ್ತಾ ಇದೀವಿ ಇಲ್ಲಿಂದ. ಯಾಕಂದ್ರೆ ಮತ್ ದಾರಿ ಕಾಣಂಗಿಲ್ಲ ಇಲ್ಲಿ, ಲೈಟು ಗೀಟು ಏನಿರಲ್ಲ, ಟಾರ್ಚ್ ಹಾಕೊಂಡು ಹೋಗ್ಬೇಕು ದಾರ್ಯಾಗ. ಫುಲ್ ಕತ್ಲಾಗೈತಿ ಇಲ್ಲಿ. ದಾರಿ ನೋಡ್ರಿಪ್ಪ ಇದು ಹೆಂಗೈತಿ ಇದೆ ಕಾಡು ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಹೊಳ್ಳಿ ಹೋಗೋದು ಕಷ್ಟ ಐತಿ ಈಗ. ಮಂಜುಮಲ್ ಬಾಯ್ಸ್ 10 ಆದ ತೋಮಾರ.
ಮಂಜು ಮೇಲೆ ಬಾಯ್ಸ್.
ಮಂಜುಮಲ್ ಬಾಯ್ಸ್ 10. ಏ ಟಾರ್ಚ್ ಹಿಡಿಯುವ, ಏ ಛತ್ರಿ, ಛತ್ರಿ ಬಿಟ್ಟು ಬಂದೇವಿ, ಹೊಳ್ಳಿ ತರಾಕ್ ಹೊಂಟೇವಿ.
ಅಲ್ಲ, ಯೂಟ್ಯೂಬ್ನ್ಯಾಗ ಲೈವ್ ಬಂದ್ರಂದ್ ಯಾ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದ್ ಸ್ವಲ್ಪ ದೂರ ಬಂದಿದ್ವಿ ಆಲ್ರೆಡಿ, ಇಳ್ಕೊಂಡು ಮತ್ತೆ ಛತ್ರಿ ತರಾಕ್ ಹೊಂಟೇವಿ. ಯಪ್ಪ ಸಾಕಾತ್, ನಡ್ಯಾಕ ಆಗಲ್ದ. ಇಲ್ಲಿ ನೋಡ್ರಿಪ್ಪ ಇದು. ಯಪ್ಪ ಛತ್ರಿ ಸಿಕ್ತೆ ನೋಡು ಮಾರ ಕಾಡು.
ಕೆಲ್ಸಾತೈತಿ ಸೌಂಡ್.
ಹ್ಞೂ ಕೇಳತೈತಿ.
ಹಾ,
ನವಿಲು ಹೋವು. ಏ ನಿಲ್ಲು ನಿಲ್ಲು, ಓಡ್ಬೇಡ ನಿಲ್ಲು, ಏನ್ ಬಂತು, ಯಾಕೋ ಯಾಕೆ ಓಡಾತೀವೋ? ಏ ಇದನ್ನ ನೋಡು ಮಾರ. ಏ ಇದ ರೋಡ್ ಇದ ಹೌದಿಲ್ಲ ದಾರಿ?
ನಡಿ.
ಈ ದಾರಿ ನೋಡಿದ್ರೆ ಹೆದರಿಕೆ ಆಗತೈತಿ. ಯಪ್ಪ ಕಂಗಾಲ ಆಗ್ಬಿಟ್ಟಿ ನಾ ಅಂತೂ. ನೋಡು ಗುಡ್ಡ.
ಆ ಗುಡ್ಡ ತೊಗೊಂಡು ಮಾಡೋದು ನಡಿಯುವ ಮಾರ ಹಾಕೋದು ಇಲ್ಲಿ.
ನಡಿ ಲಘು ಲಘು ಬಾ, ಇನ್ನೂ 2 ಕಿಲೋಮೀಟ್ರ್ ವಾಪಸ್ ಹೋಗ್ಬೇಕು ನಾವು. 8 ಗಂಟೆ ಹಾಕುವಂತ.
ಎಷ್ಟೈತೆ? 8 ಆತಲ್ಲ.
ಇಲ್ಲಿ ನೋಡು ಬಾರ ಇಲ್ಲಿ. ಯಪ್ಪ ಗುಡ್ಡ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ.
ಇಲ್ಲೊಂದು ರೋಡ್ ಐತಲ್ಲ, ಇದೆ ಯಾವ್ದದ ರೋಡ್?
ಹಾ, ಹಿಂಗ ಸ್ಟೇಟ್ ನಡಿ, ಸ್ಟೇಟ್.
ಹಿಂಗ ಹೌದಲ್ಪ.
ಹ್ಮ್.
ಹ್ಞೂ ಹಡ ಹೊಳ್ಳಿ ಹೋಗೋದು ಮಸ್ತ್ ಐತಿ ನೋಡು. ನಾವು ಬರಬೇಕಾರೆ ಒಂಥರ ಅಡ್ವೆಂಚರ್, ಆದ್ರೆ ಹೋಗಬೇಕಾರೆ ಒಂಥರ ಅಡ್ವೆಂಚರ್.
ಹಾ
ಅಯ್ಯೋ ಹೋಗೋದಾರೆ ಗಿಡ ಬಿದ್ದೈತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ಹೌದು.
ಕಾಲ್ ದಾಟ್ಕೊಂಬರೋ ಹುಲಿ.
ಹ್ಮ್.
ಓದ್ಕೊಂಬರ್ರಿ ಅಂತ ಹೇಳಿರ್ಬೇಕು ನಾವು.
ಈ ದಾರಿ ನೋಡು ಮಾರ್ರೆ, ಬಕ್ಕೊಂಡ್ ಬರ್ಬೇಕಿಲ್ಲಿ, ಮುಳ್ಳು ಅದಾವು ಆಜು ಬಾಜು.
ಐತಿ ನಿಮ್ದು.
ಹಂಗ ಹೊಕ್ಕಿ ನೋಡ್ ಕಾಡ್ನ ಆಮೇಲೆ.
ರೋಡ್ ಸಿಕ್ಕರ್ ಸಾಕಾಗೈತಿ ಈಗ. ಫೋನಾಗರ ಚಾರ್ಜ್ ಇಲ್ಲ, ಚಾರ್ಜ್ ಹೊಂಟೋ ಗಪ್ ಗಪ್ ಗಪ್.
ಕಪ್ಪಿ ಏನದು ರೋಡ.
ಹಾ, ನಡಿ ನಡಿ.
ಬಿಯರ್ ಗ್ರಿಲ್ ಆದಂಗ ಏನೋ ಇಬ್ರು ಸೇರಿ ಇಲ್ಲಿ.
ಹಾ.
ಬಿಯರ್ ಗ್ರಿಲ್ ತಿನ್ನಾಕ ಏನೋ ಸಿಗ್ತಾವ?
ಎರಡು ಇಲ್ಲ. ಇಲ್ಲ, ಇಲ್ಲಿ ಏನಿಲ್ಲ.
ಯಾವಾರ ಹಣ್ಣು ಪಣ್ಣು?
ಹಾ, ಬಿದ್ರಿನ ಕಟ್ಟಿಗೆ ಒಳಗ್ ಹುಳ ಇರ್ತಾವ ನೋಡು, ಅವನ್ನ ತಿನ್ಬೇಕು.
ಅವನ್ ತಿನ್ಬೇಕು ನೋಡಿ.
ಕರನ್ ಜಗ್ ಪ್ರೋಟೀನ್ ಇರ್ತದ ಅದ್ರಾಗ.
ಹೌದೌದು, ಅದೊಂದು ಟ್ರೈ ಮಾಡೋಣ ಈಗ ಈ ಕಾಡ್ನ್ಯಾಗ ನೋಡು. ಇಲ್ಲಿ ಹರಿಯಾತಾವ ನೋಡಿ ನೀರು, ನೀರು ಹರಿಯಾಕತ್ತಾವ. ಯಪ್ಪ, ದಾರ್ ಸಿಕ್ತೋ, ದಾರ್ ಸಿಕ್ತೋ.
ನೋಡಿ ಈಗ.
ಇಲ್ಲೇ ಆಗಲ್ ಕಾಲ್ ತಕೊಂಡಿದ್ದೆ. ದಾರ್ ಸಿಕ್ತೋ, ದಾರ್ ಸಿಕ್ತೋ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
CREATIVE universe YouTube channel ನ ಸಬ್ಸ್ಕ್ರೈಬ್ ಮಾಡಿ, ಭರತ್ ಯೂನಿವರ್ಸ್ ಇನ್ಸ್ಟಾಗ್ರಾಮ್ ನ ಹೋಗಿ ಮೊದ್ಲ ಫಾಲೋ ಮಾಡ್ರಿ. ಮತ್ತೆ ಲೊಕೇಶನ್ ಅಂತಂದು ಕಮೆಂಟ್ ಒಳಗ ನೀವು ಕಮೆಂಟ್ ಮಾಡ್ಬೇಕು.